ಈ ಸುದ್ದಿಯನ್ನ ಶಿಕ್ಷಣ ಸಚಿವರು ಗಮನಿಸಲೇಬೇಕು. ಏನದು ಅಂತೀರಾ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಈ ಶಾಲೆಗೆ ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ. ಶಿಕ್ಷಣ ಸಚಿವರೇ, ಒಮ್ಮೆ ಈ ಸುದ್ದಿಯನ್ನ ಗಮನಿಸಬೇಕು ನೀವು. ಈ ಸುದ್ದಿಯಿಂದ ಪೋಷಕರು ಎಚ್ಚೆತ್ತುಕೊಳ್ಳಲೇಬೇಕು. ಏನು ಪಿ ಯು ಸಿ ಡಿಗ್ರಿ ಮಾಡಿರೋ ಟೀಚರ್ಸ್ ಇಲ್ಲಿದ್ದಾರೆ, ಅಂದ್ರೆ ಬಿ ಎಡ್ ಮಾಡಿಲ್ಲ, ಡಿ ಎಡ್ ಮಾಡಿಲ್ಲ, ಪಿ ಯು ಸಿ ಮತ್ತು ಡಿಗ್ರಿ ಮಾಡಿರೋ ಟೀಚರ್ಸ್ಗಳು ಇಲ್ಲಿದ್ದಾರೆ. ಮಕ್ಕಳಿಗೆ ಪಾಠ ಮಾಡುವ ಅರ್ಹತೆ ಇವರಿಗೆ ಇದೆಯಾ? ಹಾಗಾದ್ರೆ ಮಕ್ಕಳಿಗೆ ಪಾಠ ಮಾಡುವಂತ ಅರ್ಹತೆ ಇಲ್ಲಿರುವ ಟೀಚರ್ಗಳಿಗೆ ಇದೆಯಾ? ಶಾಲೆಗೆ ಭೇಟಿ ನೀಡಿದ ಶಿಕ್ಷಣಾಧಿಕಾರಿಗೆ ನಿಜಕ್ಕೂ ಕೂಡ ಶಾಕ್ ಆಗಿದೆ. ಆನೇಕಲ್ ವ್ಯಾಪ್ತಿಯ ನ್ಯೂ ವಿನ್ನರ್ ಸ್ಕೂಲ್ ಅವಾಂತರ ಇದು. ಸುಮಾರು ನೂರಕ್ಕೂ ಹೆಚ್ಚು ಮಕ್ಕಳು ಇರುವಂತಹ ಶಾಲೆ ಇದು. ಅರ್ಹತೆ ಇಲ್ಲದವರನ್ನೇ ಶಿಕ್ಷಕರನ್ನಾಗಿ ನಿಯೋಜಿಸಿದೆ ಶಾಲಾ ಮಂಡಳಿ. ಸಮೀನಾ ಅತೀಕ್ ಮಾಲೀಕತ್ವದಲ್ಲಿ ನಡೀತಾ ಇರುವಂತಹ ಖಾಸಗಿ ಶಾಲೆ ಇದು. ಈ ಶಾಲೆಗೆ ಯಾವುದೇ ರೂಲ್ಸ್ ಇಲ್ಲ, ರೆಗ್ಯುಲೇಷನ್ಸ್ ಇಲ್ಲ. ಶಿಕ್ಷಣ ಸಚಿವರು ಒಮ್ಮೆ ಗಮನಿಸಬೇಕು ಇಂಥ ಸುದ್ದಿಗಳನ್ನ. ಯಾಕೆ ಅಂತ ಅಂದ್ರೆ ಮಕ್ಕಳ ಭವಿಷ್ಯದ ಜೊತೆ ಆಟ ಆಡಬಾರ್ದು. ಬಿ ಎಡ್ ಮಾಡಿಲ್ಲ, ಡಿ ಎಡ್ ಮಾಡಿಲ್ಲ, ಪಿ ಯು ಸಿ ಡಿಗ್ರಿ ಮಾಡಿರೋರು ಮಾತ್ರ ಇಲ್ಲಿ ಟೀಚರ್ಸ್ ಆಗಿದ್ದಾರಂತೆ. ಮಕ್ಕಳಿಗೆ ಪಾಠ ಮಾಡೋ ಅರ್ಹತೆ ಹಾಗಾದ್ರೆ ಇವ್ರಿಗಿದೆಯಾ ಅನ್ನೋದು ಈಗ ಇಲ್ಲಿ ಕಂಡು ಬರ್ತಾ ಇರುವ, ಕೇಳಿ ಬರ್ತಾ ಇರುವ ಪ್ರಶ್ನೆ. ಶಾಲೆಗೆ ಭೇಟಿ ನೀಡಿದಂತ ಶಿಕ್ಷಣಾಧಿಕಾರಿಗೆ ನಿಜಕ್ಕೂ ಕೂಡ ಶಾಕ್ ಆಗಿದೆ. ಆನೇಕಲ್ ವ್ಯಾಪ್ತಿಯ ನ್ಯೂ ವಿನ್ನರ್ ಸ್ಕೂಲ್ ಅವಾಂತರ ಇದು. ಸುಮಾರು ನೂರಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ಇದ್ದಾರೆ. ಅರ್ಹತೆ ಇಲ್ಲದವರನ್ನೇ ಶಿಕ್ಷಕರನ್ನಾಗಿ ನಿಯೋಜಿಸಿದೆ ಶಾಲಾ ಆಡಳಿತ ಮಂಡಳಿ. ಸಮೀನಾ ಅತೀಕ್ ಮಾಲೀಕತ್ವದಲ್ಲಿ ನಡೀತಾ ಇರುವಂತಹ ಖಾಸಗಿ ಶಾಲೆ. ಆನೇಕಲ್ ವ್ಯಾಪ್ತಿಯ ನ್ಯೂ ವಿನ್ನರ್ ಸ್ಕೂಲ್ ಅವಾಂತರ ಒಂದೊಂದೇ ಕಳಚಿ ಬೀಳ್ತಾ ಇದೆ. ಯಾವುದೇ ಶೈಕ್ಷಣಿಕ ಸೂಚನೆ ಪಾಲಿಸದೆ ಶಾಲೆಯನ್ನ ನಡೆಸಲಾಗ್ತಾ ಇದೆ. ಬಿ ಎಡ್ ಡಿ ಎಡ್ ಮಾಡದೆ ಪಿಯುಸಿ ಡಿಗ್ರಿ ಮಾಡಿರುವವರಿಂದಲೇ ಮಕ್ಕಳಿಗೆ ಪಾಠ ಮಾಡಿಸುತ್ತಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸುಮಾರು ನೂರಕ್ಕೂ ಹೆಚ್ಚು ಮಕ್ಕಳು ಇರುವಂತಹ ಈ ಶಾಲೆಗೆ ಅರ್ಹತೆ ಇಲ್ಲದವರನ್ನೇ ಶಿಕ್ಷಕರನ್ನಾಗಿ ನಿಯೋಜನೆ ಮಾಡಲಾಗಿದೆ. ಸಮೀನಾ ಅತೀಕ್ ಮಾಲೀಕತ್ವದಲ್ಲಿ ನಡೀತಾ ಇರುವ ಈ ಖಾಸಗಿ ಶಾಲೆಗೆ ಭೇಟಿ ನೀಡಿದಂತಹ ಶಿಕ್ಷಣಾಧಿಕಾರಿಗಳೇ ಶಾಲೆಯ ಅವಾಂತರ ಕಂಡು ಶಾಕ್ ಆಗಿದ್ದಾರೆ ಅಂತ ಕೂಡ ಹೇಳಿದ್ರೆ ತಪ್ಪಿಲ್ಲ.
ಸೊ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನ್ಯೂ ವಿನ್ನರ್ ಶಾಲೆ ಯಾವ ರೀತಿಯಾಗಿದೆ ಅಂತ. ನ್ಯೂ ವಿನ್ನರ್ ಹಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಗೆ ಶಿಕ್ಷಣಾಧಿಕಾರಿಗಳು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳ ಆಚೆ ಬಂದಿದೆ. ಜೊತೆಗೆ ಅವರು ಶಾಕ್ ಕೂಡ ಆಗಿದ್ದಾರೆ. ಇದು ಶಾಲೆನಾ ಅಥವಾ ಏನಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಆ ರೂಮ್ ಏನಿದೆ ಅದ ಆ ರೀತಿ ಇದೆ. ಇನ್ನು ಕಟ್ಟಡ ಆಗ್ತಾ ಇದೆಯಾ, ಕಾಮಗಾರಿ ಅರ್ಧಂಬರ್ಧಕ್ಕೆ ಬಿಟ್ಟಿದ್ದಾರಾ ಗೊತ್ತಿಲ್ಲ. ಇದು ಶಾಲೆಯ ಕೊಠಡಿ. ಶಾಲೆಯಲ್ಲಿ ಒಂದಷ್ಟು ಮಕ್ಕಳಿದ್ದಾರೆ, ಇಲ್ಲಿ ಒಂದು ಟೀಚರ್ಗಳು ಕೂಡ ಇದ್ದಾರೆ. ಆದ್ರೆ ಈ ಟೀಚರ್ಗಳು ಜೊತೆಗೆ ಶಿಕ್ಷಣಾಧಿಕಾರಿಗಳು ಏನ್ ಬಂದು ವಿಸಿಟ್ ಮಾಡಿದ್ದಾರೆ, ಅವ್ರುಗಳು ಅಲ್ಲಿರುವಂತ ಟೀಚರ್ಗಳನ್ನ ಪ್ರಶ್ನೆ ಮಾಡ್ತಿರುವಂತದ್ದು. ಜೊತೆಗೆ ಆ, ಏನು ಸಮೀನಾ ಅತಿಕ್ ಮಾಲೀಕತ್ವದಲ್ಲಿ ನಡೀತಾ ಇದೆ ಅವರನ್ನು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಇಲ್ಲಿ ಪಿ ಯು ಸಿ ಮತ್ತು ಡಿಗ್ರಿ ಓದಿರುವವರು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ ಮೇಲೆ ಆ ಶಿಕ್ಷಕರು ಅನ್ನೋ ಒಂದು ವೃತ್ತಿಗೆ ಏನ್ ಗೌರವ ಸೂಚಿಸ್ತಾ ಇದ್ದಾರೆ ಇವರು ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಕಷ್ಟಪಟ್ಟು ಶಿಕ್ಷಕರಾಗ್ಬೇಕು ಅಂತ ಎಷ್ಟೋ ಜನ ವಿದ್ಯಾಭ್ಯಾಸ ಮಾಡಿರ್ತಾರೆ, ಎಷ್ಟೋ ಜನ ಓದಿರ್ತಾರೆ, ಅಂತವ್ರಿಗೆ ಎಷ್ಟೋ ಜನಕ್ಕೆ ಏನು ಕೆಲಸ ಸಿಕ್ಕಿಲ್ಲ. ಅಂತಹದ್ರಲ್ಲಿ ಇಲ್ಲಿ ಪಿ ಯು ಸಿ ಮಾಡಿರೋರು, ಡಿಗ್ರಿ ಮಾಡಿರೋರು ಹೋಗಿ ಮಕ್ಕಳಿಗೆ ಟೀಚ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಯಾವ ರೀತಿಯಾಗಿ ಶಿಕ್ಷಣ ವ್ಯವಸ್ಥೆ ಇದೆ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಒಂದಲ್ಲ ಎರಡಲ್ಲ ನೂರಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆಗೆ ಬಂದು ವಿದ್ಯಾಭ್ಯಾಸವನ್ನ ಕಲಿತಾ ಇದ್ದಾರೆ. ಅಂತದ್ರಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ಬೋದು, ಇವರಿಗೆ ಆ ಮಕ್ಕಳಿಗೆ ಹೇಳ್ಕೊಡುವಂತಹ ಜ್ಞಾನ ಇದೆಯಾ, ಅರ್ಹತೆ ಇದೆಯಾ, ಈ ಆ ಮಕ್ಕಳಿಗೆ ಪಾಠ ಮಾಡುವಂತಹ ಅರ್ಹತೆ ಇದೆಯಾ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಆ ತರ ಅಂತ ಹೋದ್ರೆ ಪಿ ಯು ಸಿ ಡಿಗ್ರಿ ಮಾಡಿರೋ ಎಷ್ಟೊಂದ್ ಜನ ಇದ್ದಾರೆ, ಅವರೆಲ್ಲರನ್ನು ನಾವು ಶಿಕ್ಷಣದ ಆ ತಗೊಳಕ್ಕಾಗತ್ತಾ, ಶಿಕ್ಷಕರಾಗಿ ನೇಮಕ ಮಾಡಕ್ಕಾಗತ್ತಾ? ಆಗಲ್ಲ. ಅದಕ್ಕೆ ಆದಂತ ವಿದ್ಯಾಭ್ಯಾಸ ಬಿ ಎಡ್ ಮಾಡ್ಬೇಕು, ಡಿ ಎಡ್ ಮಾಡ್ಬೇಕು, ಏನು ಮಾಡಿಲ್ಲ. ಬರೀ ಪಿ ಯು ಸಿ ಮತ್ತೆ ಡಿಗ್ರಿಯನ್ನ ಮಾಡಿದ್ದಾರೆ, ಇಲ್ಲಿ ಬಂದು ಪಾಠವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾ ಯಾವ ರೀತಿಯಾಗಿ ಈ ಶಾಲೆ ನಡೀತಾ ಇದೆ, ಶಾಲೆ ಪ್ರಾಂಶುಪಾಲರು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ, ಯಾವ ರೀತಿ ಇಲ್ಲಿ ಶಿಕ್ಷಕರನ್ನ ನಿಯೋಜಿಸ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ಬಂದಿದ್ದಂತ ಶಿಕ್ಷಣಾಧಿಕಾರಿಗಳು ಕೂಡ ಪ್ರಶ್ನೆ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ.
ನೀವು ಅಲ್ಲ ರೀ, ಅನ್ಟ್ರೈನ್ ಟೀಚರ್ ತಿಳ್ಕೊಂಡು ಹೆಂಗ್ ಪಾಠ ಮಾಡ್ತಾ ಇದ್ದೀರಾ? ನಾನು ನೋಟಿಸ್ ಇಶ್ಯೂ ಮಾಡ್ತೀನಿ, ಆನ್ಸರ್ ಮಾಡಿ.
ನಾಳೆ ಈಗ ಬನ್ನೇರುಘಟ್ಟ ಅಲ್ಲ, ಅದಕ್ಕೆ ಕಲ್ಚರಲ್ ಪ್ರೋಗ್ರಾಮ್ ಮಾಡಿಸ್ಬೇಕು ಅಂತೇಳಿ.
ಅದೇ ಸ್ಪಾಟಲ್ಲೇ ಮುಗಿಸ್ಬಿಡ್ತೀನಿ ಸರ್. ಅದರಲ್ಲಿ ಏನು ತೊಂದರೆ, ನೀವು ಏನು ತಲೆ ಬಿಸಿ ಮಾಡ್ಕೊಳ್ಬೇಡಿ ಸರ್, ಇಲ್ಲೇ ಮುಗಿಸ್ಬಿಡುವ ಸರ್.
ಯಾರು ಕೇಳ್ತಾರೆ ಅವರ ಉತ್ತರ ಹೇಳ್ಬೋದು.
What's your name?
ನೀವು ಅಲ್ಲ ರೀ, ಅನ್ಟ್ರೈನ್ ಟೀಚರ್ ತಿಳ್ಕೊಂಡು ಹೆಂಗ್ ಪಾಠ ಮಾಡ್ತಾ ಇದ್ದೀರಾ? ನಾನು ನೋಟಿಸ್ ಇಶ್ಯೂ ಮಾಡ್ತೀನಿ, ಆನ್ಸರ್ ಮಾಡಿ.
ಯಾರಿಗೆ ಕೇಳ್ತಾರೆ ಅವರ ಉತ್ತರ ಹೇಳಬೇಕು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಚಂದ್ರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರು, ಈಗ ನ್ಯೂ ವಿನ್ನರ್ ಶಾಲೆ ಏನಿದೆ, ಈ ಸ್ಕೂಲ್ ನಲ್ಲಿ ಪಿ ಯು ಸಿ ಮಾಡಿರೋರು, ಡಿಗ್ರಿ ಮಾಡಿರೋರು ಟೀಚ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮಕ್ಕಳಿಗೆ ಇವರು ಟೀಚ್ ಮಾಡ್ಲಿಕ್ಕೆ ಅರ್ಹತೆ ಇದೆಯಾ? ಶಾಲೆಯ ಪ್ರಾಂಶುಪಾಲರು ಯಾವ ರೀತಿ ಶಿಕ್ಷಕರನ್ನ ಇಲ್ಲಿ ನಿಯೋಜಿಸ್ತಾ ಇದ್ದಾರೆ ಅಂತ?
ಖಂಡಿತವಾಗ್ಲೂ ರತ್ನ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಇಲ್ಲಿನ ಆ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ಬೋದು, ಮತ್ತೆ ಅದು ಎಜುಕೇಶನ್ ಮಿನಿಸ್ಟರ್ ಆಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಈ ಒಂದು ಶಾಲೆ ಬಗ್ಗೆ ವಿಚಾರನ ಮಾಡ್ಲೇಬೇಕಾದಂತ ಸುದ್ದಿ ಆಗಿದೆ. ಯಾವುದೇ ಆ ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಆ ಕೆಲಸಕ್ಕೆ ಬೇಕಾದಂತಹ ಅರ್ಹತೆಗಳನ್ನ ಇರ್ಬೇಕು. ಯಾಕಂದ್ರೆ ನಾವು ಈ ದಿನನಿತ್ಯ ನೋಡ್ತಾ ಇದೀವಿ, ಕೆಲಸ ಕಾರ್ಯಗಳಿಗೆ ಯಾವುದೇ ಒಬ್ಬ ವ್ಯಕ್ತಿ ಕೆಲಸವನ್ನ ಮಾಡ್ಲಿಕ್ಕೆ ಹೋದಾಗ ಆ ಕೆಲಸಕ್ಕೆ ಬೇಕಾದ ಅರ್ಹತೆ ಇದೆಯಾ ಅನ್ನುವ ಒಂದು ವಿಚಾರವನ್ನ ಸಾಕಷ್ಟು ಇಂಟರ್ವ್ಯೂಗಳನ್ನ ಮಾಡತಕ್ಕಂತ ಇರ್ಬೋದು, ಒಂದಷ್ಟು ಸೆಲೆಕ್ಷನ್ ಮಾಡತಕ್ಕಂತ ಒಂದು ನಿಯಮಗಳನ್ನ ಇದೆ. ಆದರೆ ಈ ಶಾಲೆಯ ಮುಖ್ಯ ಏನು ಮುಖ್ಯ ಶಿಕ್ಷಕರಾಗಿ ಮುಖ್ಯ ಶಿಕ್ಷಕರಾದಂತಹ ಏನು ಮತ್ತೆ ಮಾಲೀಕತ್ವ ಇರತಕ್ಕಂತ ಸಮೀನಾ ಅತೀಕ್ ರವರು ಶಾಲೆಯ ಈ ಶಾಲೆಯಲ್ಲಿ ನೂರಕ್ಕೂ ಹೆಚ್ಚು ಮಕ್ಕಳು ಓದ್ತಾ ಇರ್ತಾರೆ. ಆ ಓದುವಂತಹ ಮಕ್ಕಳಿಗೆ ಇದು ಏನು ಶಿಕ್ಷಣ ನೀಡಬೇಕಾದಂತಹ ಗುರು ಶಿಕ್ಷಕರಿಗೆ ಅವ್ರು ಬೇಕಾದಂತಹ ಒಂದು ಆ ವಿಚಾರ ಏನೋ ಅರ್ಹತೆ ಇಲ್ದಿರತಕ್ಕ ಈ ಅರ್ಹತೆ ಇಲ್ದಂತಹ ಶಿಕ್ಷಕರನ್ನ ತೆಗೆದುಕೊಂಡು ಮಕ್ಕಳಿಗೆ ಏನ್ ಕಲಿಸ್ತಾರೆ, ಮಕ್ಳು ಏನ್ ಕಲಿತಾರೆ ಅನ್ನೋದು ಇಲ್ಲಿ ಪ್ರ ಪ್ರಶ್ನಾತೀತಕವಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದಾಗಿದೆ ರಚನಾ.
ಈಗ ಶಿಕ್ಷಣಾಧಿಕಾರಿಗಳು ಕೂಡ ಅಲ್ಲಿ ವಿಸಿಟ್ ಮಾಡಿದ್ದಾರೆ, ಮಕ್ಕಳ ಹತ್ರ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಜೊತೆಗೆ ಏನು ಪ್ರಾಂಶುಪಾಲರು ಜೊತೆಗೆ ಅಲ್ಲಿರುವಂತಹ ಶಿಕ್ಷಕರನ್ನ ಕೂಡ ಒಂದಷ್ಟು ಪ್ರಶ್ನೆ ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳು ಆಚೆ ಬಂದಿದೆ ಚಂದ್ರು?
ಆ ರಚನಾ, ಈ ಒಂದು ವಿಚಾರವಾಗಿ ಈಗಾಗ್ಲೇ ಏನು ಆ ಏನು ಆನೇಕಲ್ ಶಿಕ್ಷಣ ಅಧಿಕಾರಿ ಏನು ಆ ಈಗಾಗ್ಲೇ ಏನು ನ್ಯೂ ವಿನ್ನರ್ ಶಾಲೆಗೆ ಏನೋ ಭೇಟಿಯನ್ನ ನೀಡಿರ್ತಕ್ಕಂಥದ್ದು. ಈ ಶಾಲೆಯಲ್ಲಿ ಈಗಾಗ್ಲೇ ಏನು ಆ ನೂರಕ್ಕೂ ಹೆಚ್ಚು ಮಂದಿ ಏನೋ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ.
ಹ್ಮ್
ಬಟ್ ಆದ್ರೆ ಈ ಶಾಲೆಯಲ್ಲಿ ಇರ್ತಕ್ಕಂಥ ಯಾವುದೇ ಟೀಚರ್ ಸಹ ಬಿ ಎಡ್ ಆಗಿರ್ಬೋದು ಅಥವಾ ಡಿ ಎಡ್ ಆಗಿರ್ಬೋದು, ಯಾವುದೇ ಏನೋ ಎಜುಕೇಶನ್ ಅನ್ನ ಮಾಡಿರ್ತಕ್ಕಂಥ ಯಾವುದೇ ಶಿಕ್ಷಕರು ಕೂಡ ಕಂಡು ಬಂದಿರುವುದಿಲ್ಲ.
ಹ್ಮ್
ಆ ಮತ್ತೆ ಏನು ಶಾಲಾ ಕಟ್ಟಡ ಇನ್ನೂ ಕೂಡ ಸಂಪೂರ್ಣ ಹಣ ಮಕ್ಕಳು ಯಾವ ರೀತಿ ಕಲಿತಾರೆ ಅನ್ನೋದು ಇಲ್ಲಿ ಪ್ರಶ್ನಾತೀತ ಒಂದು ಕಾರಣದ್ರೆ, ಬಟ್ ಇಂತಹ ಶಾಲೆಯಲ್ಲಿ ಇಂತಹ ಶಾಲೆಯನ್ನ ನಡೆಸಲಿಕ್ಕೆ ಬಿಟ್ಟಂತಹ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇಷ್ಟು ವರ್ಷಗಳ ಈ ಇನ್ನು ಕೂಡ ಇಷ್ಟು ವರ್ಷಗಳಿಂದ ಈ ಶಾಲೆಯ ಬಗ್ಗೆ ಮಾಹಿತಿ ಸಿಕ್ಕಿರ್ಲಿಲ್ವಾ?
ಹ್ಮ್ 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 ಹ್ಮ್
ಅಥವಾ ಏನೋ ಕ್ಷೇತ್ರದಲ್ಲಿರ್ತಕ್ಕಂಥ ಶಿಕ್ಷಣಾಧಿಕಾರಿಗಳು ಮತ್ತೆ ಅವ್ರದ್ದು ಅದೇನು ಆ ಅಧಿಕಾರಿಗಳ ವರ್ಗ ಇದೆ, ಆ ಅಧಿಕಾರಿಗಳು ಈ ವಿಚಾರದಲ್ಲಿ ಭಾಗಿಯಾಗಿದ್ರಾ? ಮತ್ತೆ ಏನು ಆ ಈಗಿನ ಎಜುಕೇಶನ್ ಮಿನಿಸ್ಟರ್ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ನಾವು ಎಜುಕೇಶನ್ ಮಕ್ಕಳಿಗೆ ಎಜುಕೇಶನ್ ತುಂಬಾ ಚೆನ್ನಾಗಿ ಕಲಿಸ್ತೀವಿ ಆ ಅನ್ನೋದ್ರ ಬಗ್ಗೆ ಏನೋ ಈಗಾಗಲೇ ಒಂದು ಕೆಲವು ಆ ಒಂದು ವಾರ ಹದಿನೈದು ದಿನಗಳಿಂದ ಏನು ಮಧು ಬಂಗಾರ ಏನೋ ಕ್ಷೇತ್ರ ಏನು ರಾಜ್ಯ ಏನೋ ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪನ ತಿಳಿಸಿದ್ರು. ಈ ಮಧು ಬಂಗಾರಪ್ಪನವ್ರಿಗೆ ಈ ವಿಚಾರ ಗೊತ್ತಿಲ್ವಾ? ಅಥವಾ ಈ ಕ್ಷೇತ್ರದಲ್ಲೇ ಈ ಒಂದು ಶಾಲೆಯಲ್ಲಿ ಸಾಕಷ್ಟು ಶಾಲೆಗಳು ಇದೆಯಾ ಅಂದ್ರೆ ಮಕ್ಳು ಏನ್ ಕಲಿತಾರೆ? ಮಕ್ಳು ಯಾವುದೇ ಒಂದು ವಿಚಾರವನ್ನ ತಿಳ್ಕೋಬೇಕಾದ್ರೆ ಅದಕ್ಕೆ ಬೇಕಾದಂತಹ ಶಿಕ್ಷಣ ಶಿಕ್ಷಕ ಶಿಕ್ಷಕರಿಗೆ ಬೇಕಾದಂತಹ ಮೂಲ ವಿಚಾರಗಳು ತಿಳಿದಿರ್ಬೇಕು. ಬಟ್ ಆದ್ರೆ ಶಿಕ್ಷಕರೇ ಇಲ್ಲ, ಅರ್ಹರಿಲ್ಲ ಅಂದಾಗ ಅಲ್ಲಿ ಓದ್ತಕ್ಕಂತ ಮಕ್ಳು ಏನ್ ಕಲಿತಾರೆ, ಅವರು ಸಮಾಜದಲ್ಲಿ ಬಂದು ಏನನ್ನ ಆ ಏನು ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ತಾರೆ ಅನ್ನೋದು ಇಲ್ಲಿ ಪ್ರಶ್ನೆ, ಒಂದು ಪ್ರಶ್ನೆ ಒಂದು ಚಿಂತಾಜನಕ ಆಗ್ತಿದೆ. ಮತ್ತೆ ಇಷ್ಟೆಲ್ಲ ಇದ್ರೂ ಕೂಡ ಈ ಪೋಷಕರಿಗೆ ವಿಚಾರ ಗೊತ್ತಿಲ್ವಾ? ಆಮೇಲೆ ಪೋಷಕ ಒಂದ್ ಭಾಗ ಆದ್ರೆ ಪೋಷಕರಿಂದ ಸಾವಿರಾರು ರೂಪಾಯಿ ಇದು ದುಡ್ಡನ್ನ ಫೀಸನ್ನ ತೆಗೆದುಕೊಂತಾರೆ ಈ ಪ್ರೈವೇಟ್ ಶಾಲೆಗಳು. ಈ ಪ್ರೈವೇಟ್ ಶಾಲೆಗಳಿಂದ ಬೇಕಾದ ಅರ್ಹತೆಯನ್ನ ಈ ಅರ್ಹತೆ ಇಲ್ಲದ ಶಿಕ್ಷಕರನ್ನ ತೆಗೆದುಕೊಂಡು ಇವರು ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಇಷ್ಟೆಲ್ಲ ಏ ಎಷ್ಟು ಇದು ದಂಧೆ ಮಾಡ್ಕೊಬಿಟ್ಟಿದಾರ ಪ್ರೈವೇಟ್ ಶಾಲೆಗಳು ಅನ್ನೋದು ಇಲ್ಲಿ ಪ್ರಶ್ನೆ ಉಂಟಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ರಚನಾ,
ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ನ್ಯೂ ವಿನ್ನರ್ ಸ್ಕೂಲ್, ಈ ಸ್ಕೂಲ್ ಏನಿದೆ ಖಾಸಗಿ ಸಂಸ್ಥೆ. ಈ ಖಾಸಗಿ ಶಾಲೆಯಲ್ಲಿ ಮಕ್ಕಳು ನೂರಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಬಿ ಎಡ್ ಮಾಡಿರುವವರು, ಡಿ ಎಡ್ ಮಾಡಿರುವವರು ಇಲ್ಲಿ ಶಿಕ್ಷಕರು ಇಲ್ವಾ? ಪಿ ಯು ಸಿ ಡಿಗ್ರಿ ಮಾಡಿರುವವರಿಂದಲೇ ಇಲ್ಲಿ ಪಾಠ ಮಾಡ್ತಾ ಇದ್ದಾರೆ ಮಕ್ಕಳಿಗೆ ಅನ್ನೋ ಒಂದು ವಿಚಾರ ತಿಳಿದು ಬಂದಿರುವಂಥದ್ದು. ಹಾಗಾದ್ರೆ ಪಿ ಯು ಸಿ ಮತ್ತೆ ಡಿಗ್ರಿ ಮಾಡಿರುವವರು ಅರ್ಹತೆ ಇದೆಯಾ ಮಕ್ಕಳಿಗೆ ಟೀಚ್ ಮಾಡ್ಲಿಕ್ಕೆ ಅನ್ನುವಂಥದ್ದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಇದಕ್ಕೆ ಆದಂತಹ ಎಜುಕೇಶನ್ ಇರುತ್ತೆ, ಆದ್ರೆ ಅದನ್ನ ಬಿಟ್ಟು ಪಿ ಯು ಸಿ ಮಾಡಿರೋ ಮತ್ತು ಡಿಗ್ರಿ ಮಾಡಿರೋವನ್ನ ಯಾವ ರೀತಿ ಅಪಾಯಿಂಟ್ ಮಾಡಿದ್ರು ಪ್ರಾಂಶುಪಾಲರು, ಯಾವ ರೀತಿ ಅವರನ್ನ ನೇಮಿಸಿದ್ರು ಅನ್ನೋದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ.
ಯಾರಿಗೆ ಕೇಳ್ತಾರೆ ಅವರ ಉತ್ತರ ಹೇಳಿ.
ನೀವು ಅಲ್ಲ ರೀ, ಅನ್ಟ್ರೈನ್ ಟೀಚರ್ ತಿಳ್ಕೊಂಡು ಹೆಂಗ್ ಪಾಠ ಮಾಡ್ತಾ ಇದ್ದೀರಾ? ನಾನು ನೋಟಿಸ್ ಇಶ್ಯೂ ಮಾಡ್ತೀನಿ, ಆನ್ಸರ್ ಮಾಡಿ.
ನಾಳೆ ಬನ್ನೇರುಘಟ್ಟ ಅಲ್ಲ, ಅದಕ್ಕೆ ಕಲ್ಚರಲ್ ಪ್ರೋಗ್ರಾಮ್ ಮಾಡಿಸ್ಬೇಕು ಅಂತೇಳಿ.
ಅದೇ ಸ್ಪಾಟಲ್ಲೇ ಮುಗಿಸ್ಬಿಡ್ತೀನಿ ಸರ್. ಅದರಲ್ಲಿ ಏನು ತೊಂದರೆ ನೀವು ಏನು ತಲೆ ಬಿಸಿ ಮಾಡ್ಕೊಳ್ಬೇಡಿ ಸರ್, ಎಲ್ಲ ಮುಗಿಸ್ಬಿಡುವ ಸರ್.
ಯಾರಿಗೆ ಕೇಳ್ತಾರೆ ಅವರ ಉತ್ತರ ಹೇಳಿ.
What's your name?
ನೀವು ಅಲ್ಲ ರೀ, ಅನ್ಟ್ರೈನ್ ಟೀಚರ್ ತಿಳ್ಕೊಂಡು ಹೆಂಗ್ ಪಾಠ ಮಾಡ್ತಾ ಇದ್ದೀರಾ? ನಾನು ನೋಟಿಸ್ ಇಶ್ಯೂ ಮಾಡ್ತೀನಿ, ಆನ್ಸರ್ ಮಾಡಿ.
ಯಾರಿಗೆ ಕೇಳ್ತಾರೆ ಅವರ ಉತ್ತರ ಹೇಳಿ.
ನೀವು ಅಲ್ಲ ರೀ, ಅನ್ಟ್ರೈನ್ ಟೀಚರ್ ತಿಳ್ಕೊಂಡು ಹೆಂಗ್ ಪಾಠ ಮಾಡ್ತಾ ಇದ್ದೀರಾ? ನಾನು ನೋಟಿಸ್ ಇಶ್ಯೂ ಮಾಡ್ತೀನಿ, ಆನ್ಸರ್ ಮಾಡಿ.
ನಾಳೆ ಈಗ ಬನ್ನೇರುಘಟ್ಟ ಅಲ್ಲ, ಅದಕ್ಕೆ ಕಲ್ಚರಲ್ ಪ್ರೋಗ್ರಾಮ್ ಮಾಡಿಸ್ಬೇಕು ಅಂತೇಳಿ.
ಓ ಅದೇ ಸ್ಪಾಟಲ್ಲೇ ಮುಗಿಸ್ಬಿಡ್ತೀನಿ ಸರ್. ಅದರಲ್ಲಿ ಏನು ತೊಂದರೆ, ನೀವು ಏನು ತಲೆ ಬಿಸಿ ಮಾಡ್ಕೊಳ್ಬೇಡಿ ಸರ್. ಎಲ್ಲ ಮುಗಿಸ್ಬಿಡುವ ಸರ್.
ಯಾರಿಗೆ ಕೇಳ್ತಾರೆ ಅವರ ಉತ್ತರ ಹೇಳಿ.
ನೀವು ಅಲ್ಲ ರೀ.
ಸರ್, ಇವಾಗ ನಾವು ಇದು ಮಾಡ್ತಾ ಇದೀವಿ, ಆ, ಹುಡುಕ್ತಾ ಇದ್ವಿ ಟೀಚರ್ಸ್ಗೆ. ಟೀಚರ್ಸ್ ಬಂದ ತಕ್ಷಣ ನಾವು ಏನಿರೋದು ಚೇಂಜ್ ಮಾಡ್ತೀವಿ ಸರ್ ಅದು.
ಅಲ್ಲ, ಈಗ ಅಲ್ಲಿವರೆಗೂ ಮಕ್ಕಳ ಭವಿಷ್ಯ ಏನು ಮೇಡಮ್? ಯಾಕಂದ್ರೆ ಯಾವ್ದೊಂದಕ್ಕೂ ಪ್ರತಿಯೊಂದಕ್ಕೂ ಅದರದ್ದೇ ಒಂದು ಕ್ವಾಲಿಫಿಕೇಶನ್ ಇರಬೇಕು. ಇಷ್ಟು ದಿನ ಒಂದ್ ವೇಳೆ ಬಿ ಒ ಆಗಿರ್ಬೋದು, ಇವತ್ತು ನಾವಾಗಿರ್ಬೋದು, ಬಂದು ಎಚ್ಚರಿಸದೇ ಇದ್ದಿದ್ರೆ ನೀವು ಮತ್ತೆ ಹುಡುಕ್ತಾ ಇದ್ರಾ ಏನು?
ಇಲ್ಲ ಸರ್, ನಾವು day by day we are going to keep the B Ed teachers ಅಂತಾನೆ ನಾವು ಹುಡುಕ್ತಾ ಇರೋದು ಸರ್. ಈ ಏರಿಯಾದಲ್ಲಿ ಸ್ವಲ್ಪ ಇದಿದೆ, ಅದಕ್ಕೆ ನಾವು ತುಂಬಾ ಪ್ರಯತ್ನ ಪಡ್ತಾ ಇದೀವಿ ಸರ್ ಅದು ಇಡೋಕ್ಕೆ. ಅದು ನಮ್ಗೆ ಆದ ತಕ್ಷಣನೇ ನಾವು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಟೀಚರ್ಸ್ನ ರಿಪ್ಲೇಸ್ ಮಾಡ್ತೀವಿ ಸರ್.
ಆಮೇಲೆ ಶಾಲೆ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ, ಒಂದು ಫೀಲ್ಡ್ ಇಲ್ಲ, ಮಕ್ಕಳಿಗೆ ಆಟ ಆಡ್ಕೊಳಕ್ ಒಂದು ಫೀಲ್ಡ್ ಇಲ್ಲ. ಅದೆಲ್ಲ ಇರ್ಬೇಕಲ್ಲ. ನಿಮ್ ಪರ್ಮಿಷನ್ ಯಾವ ರೀತಿ ಕೊಟ್ಟರು ಹಾಗಾದ್ರೆ ಫೀಲ್ಡ್ ಅದೆಲ್ಲ ಇಲ್ಲದೆ ಹೋದ್ರೆ?
It is a very old admission ಇದು ಪರ್ಮಿಷನ್ ಸರ್ ಇದು. ಆವಾಗ ಇದೆಲ್ಲ ಇದಿರ್ಲಿಲ್ಲ, ಇವಾಗ ಬಂದಿರೋದು ಸರ್. ಏನಿರೋದು ಅದನ್ನು ಹೋಗಿ ವ್ಯವಸ್ಥೆ ಮಾಡ್ತೀವಿ ನಾವು.
ಅಲ್ಲ, ಈಗ ಹಾಗಾದ್ರೆ ಮಕ್ಕಳಿಗೆ ಫಿಸಿಕಲ್ ಆಕ್ಟಿವಿಟಿ ಅನ್ನೋದು ಬೇಕಲ್ಲ ಮುಖ್ಯವಾಗಿ. ಫಿಸಿಕಲ್
ಇಲ್ಲ, ಮೇಲೆ ನಾವು ಎಲ್ಲ ಇದು ಟೀಚರ್ಸ್ನ ಎಲ್ಲ ನಾವು ಗ್ರೂಪ್ ಆಗಿ ಮಾಡ್ಕೊಂಡು ಮಕ್ಕಳಿಗೆ ಇಲ್ಲಿ ಮುಂದೆನೆ ನಾವು ಒಂದ್ ಒಂದ್ ಕ್ಲಾಸ್ ಅಂತ ಮಾಡಿಸ್ಕೊತೀವಿ ಸರ್.
ಒಟ್ಟು ಎಷ್ಟು ಟೀಚರ್ಸ್ ಇದ್ದಾರೆ ಮೇಡಮ್ ನಿಮ್ ಶಾಲೆ?
ನಾವು ಎಂಟು ಹತ್ತು ಜನ ಇದ್ದಾರೆ ಸರ್.
ಹತ್ತು ಜನರಲ್ಲಿ ಬಿ ಎಡ್ ಮಾಡಿರುವಂತವ್ರು, ಡಿ ಎಡ್ ಮಾಡಿರೋರು ಎಷ್ಟು ಜನ?
ಒಂದ್ ಜನ, ಒಬ್ರು ಇದ್ದಾರೆ ಸರ್.
ಅಂದ್ರೆ ಒಂದರಿಂದ ಹತ್ತು ಹತ್ತು ಜನರಲ್ಲಿ ಒಬ್ಬರೇ ಮಾಡಿರೋದು ಬಿ ಎಡ್.
ಒಬ್ರು ಡಿಗ್ರಿ ಮಾಡಿದ್ದಾರೆ ಸರ್ ಅಟ್ಲೀಸ್ಟ್ ಎಲ್ಲ.
ಓಕೆ, ಡಿಗ್ರಿ ಕ್ವಾಲಿಫಿಕೇಶನ್ ಅಲ್ವಾ ಮೇಡಮ್ ಮಕ್ಳಿಗೆ ಟೀಚಿಂಗ್ ಮಾಡೋದು?
ಹ್ಮ್. ಅದು ಅದೇನು ಸರ್, ಅದು ಇವಾಗ ನಾವು ಪ್ರಯತ್ನ ಮಾಡ್ತಾ ಇದ್ವಿ ಸರ್.
ಓಕೆ, ಯಾವಾಗ ಆಗುತ್ತೆ ಮೇಡಮ್?
ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡ್ತೀವಿ ಸರ್. ಎಲ್ಲರಿಗೂ ನಮ್ಗೆ ನಾಳೆ ಸಿಕ್ಕಿದ್ರೆ ನಾಳೆ ತಗೊಳಕ್ಕೆ ರೆಡಿ ಆಗಿದ್ದೀವಿ.
ನಿಮ್ಮ ಮಕ್ಕಳಿಗೆ ಇಷ್ಟ ಇದು ಫೀಲ್ಡ್ ವಿಚಾರ, ಫೀಲ್ಡ್ ಫೀಲ್ಡ್
ಫೀಲ್ಡ್ ನೋಡೋಣ ನಾವು, ಇಲ್ಲಿ ಮುಂದೆನೂ ಜಾಗ ಇದೆ, ಏನಾದರೂ ಅದು ಮಾತಾಡ್ಬಿಟ್ಟು ನಮ್ಗೆ ಆದ್ರೆ ಅದನ್ನು ತಗೊಳಕ್ಕೆ ಪ್ರಯತ್ನ ಪಡ್ತೀವಿ ಸರ್.
ಹ್ಮ್ ಆಮೇಲೆ ಮೇಡಮ್, ಇದು ಶಾಲೆ ಮಾಡಬೇಕು ಅಂದ್ರೆ ಲ್ಯಾಂಡ್ ಕನ್ವರ್ಷನ್ ಆಗಿರ್ಬೇಕು.
ನಾವು
ಸ್ಕೂಲ್ ಮಾಡೋದಕ್ಕೆ ಅಂತಾನೆ ಕನ್ವರ್ಷನ್ ಬರ್ತಾರೆ, ಅದು ಮಾಡಿಸಿದ್ರೆ ನೀವು?
ಕನ್ವರ್ಷನ್ ಎಲ್ಲ ಎಲ್ಲ ಅದು ಎಲ್ಲ ನಾವು ನಾನು ನೋಡಲ್ಲ ಸರ್ ಅದು.
ಹ್ಮ್.
ಅದಕ್ಕೆ ಎಲ್ಲ ನಾನು ಇದು ಯಾರು ನಮ್ದು ಆಡಿಟರ್ ಎಲ್ಲ ಇದ್ದಾರಲ್ಲ ಸರ್, ಅದೆಲ್ಲ ಅವರು ಮಾಡ್ಕೊಳ್ತಾರೆ ಸರ್.
ಸರಿ. ಹಾಂ, ಹೌದು ಸರ್.
ನಾಳೆ ಈಗ ಬನ್ನೇರುಘಟ್ಟ ಅಲ್ಲ, ಅದಕ್ಕೆ ಕಲ್ಚರಲ್ ಪ್ರೋಗ್ರಾಮ್ ಮಾಡಿಸ್ಬೇಕು ಅಂತೇಳಿ.
ಹಾಂ ಹಾಂ ಹಾಂ.
ಓ, ಅದೇ ಸ್ಪಾಟಲ್ಲೇ ಮುಗಿಸ್ಬಿಡ್ತೀನಿ ಸರ್. ಅದರಲ್ಲಿ ಏನು ತೊಂದರೆ, ನೀವು ಏನು ತಲೆ ಬಿಸಿ ಮಾಡ್ಕೊಳ್ಬೇಡಿ ಸರ್.